ತುಲಾರಾಶಿಯವರಿಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ಹಲವು ಮಿಶ್ರ ಫಲಗಳು ನೀಡುವ ಸಮಯವಾಗಿದೆ. ಈ ತಿಂಗಳಿನಲ್ಲಿ ಗ್ರಹಗಳ ಚಲನೆಗಳಿಂದಾಗಿ ನಿಮಗೆ ಕಾರ್ಯಕ್ಷೇತ್ರ, ಹಣಕಾಸು, ಕುಟುಂಬ, ಆರೋಗ್ಯ ಮತ್ತು ವೈವಾಹಿಕ ಜೀವನದಲ್ಲಿ ಎತ್ತರವೂ ಇರುತ್ತದೆ ಮತ್ತು ಕೆಲವು ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಸಾಮಾನ್ಯ ಭವಿಷ್ಯ. ಜುಲೈನಲ್ಲಿ ಶನಿ ಮತ್ತು ಗುರು ಉತ್ತಮ ಸ್ಥಾನದಲ್ಲಿ ಇದ್ದರೂ ರಾಹು ಮತ್ತು ಕೇತು ಹಿನ್ನಡೆಯಾಗಬಹುದು. ನೀವು ತಾಳ್ಮೆಯೊಂದಿಗೆ ನಡೆದುಕೊಳ್ಳಬೇಕಾಗುತ್ತದೆ. ಹೊಸ ಚಿಂತನೆಗಳು, ಯೋಜನೆಗಳು ಬರುತ್ತವೆ, ಆದರೆ ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಉತ್ತಮವಲ್ಲ. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಉದ್ಯೋಗದಲ್ಲಿರುವವರು ಸ್ವಲ್ಪ ಒತ್ತಡ ಎದುರಿಸಬಹುದು. ಉನ್ನತಿ ಸಾಧ್ಯತೆ ಇದ್ದರೂ ಸಹ ಸಹೋದ್ಯೋಗಿಗಳೊಂದಿಗೆ ಸ್ವಲ್ಪ ಅಡ್ಡಿಯಾಗಬಹುದು. ನಿರುದ್ಯೋಗಿಗಳಿಗೆ ಕೊನೆಯ ವಾರದಲ್ಲಿ ಒಳ್ಳೆಯ ಅವಕಾಶಗಳು ದೊರಕಬಹುದು. ವ್ಯಾಪಾರಸ್ಥರಿಗೆ ಮಧ್ಯ ತಿಂಗಳ ಬಳಿಕ ಲಾಭದ ಅವಕಾಶಗಳು ಹೆಚ್ಚುತ್ತವೆ. ಹೊಸ ಹೂಡಿಕೆ ಮುನ್ನ ಯೋಚಿಸಿ. ಹಣಕಾಸು. ಆದಾಯದಲ್ಲಿ ಸ್ಥಿರತೆ ಇರಬಹುದು, ಆದರೆ ವೆಚ್ಚಗಳು ಅಲ್ಪ ಹೆಚ್ಚಾಗುವ ಸಾಧ್ಯತೆ ಇದೆ. ಕುಟುಂಬದ ಸಂದರ್ಭಗಳಿಗೆ ಅಥವಾ ಆರೋಗ್ಯ ಖರ್ಚುಗಳಿಗೆ ಹಣ ಹೋಗಬಹುದು. ಹಳೆಯ ಸಾಲ ಮರುಪಾವತಿ ಮಾಡಲು ಈ ಸಮಯ ಉತ್ತಮ. ಪ್ರೇಮ ಮತ್ತು ವೈವಾಹಿಕ ಜೀವನ. ದಾಂಪತ್ಯ ಜೀವನದಲ್ಲಿ ಕೆಲವೊಂದು ಬಿಕ್ಕಟ್ಟುಗಳು ಸಂಭವಿಸಬಹುದು. ಸಂವಾದದಲ್ಲಿ ಸ್ಪಷ್ಟತೆ ಇರಲಿ. ಪ್ರೇಮಿಗಳಿಗೆ ಹೊಸ ಸಂಬಂಧ ಪ್ರಾರಂಭವಾಗಬಹುದು ಅಥವಾ ಹಿಂದಿನ ಸಂಬಂಧ ಪುನಃ ಬಲ ಬಲವಾಗಬಹುದು. ವಿವಾಹಿತ ಯೋಗದವರು ಜುಲೈ ಕೊನೆಯ ನಿಶ್ಚಿತಾರ್ಥ ಅಥವಾ ವಿವಾಹದ ಅವಕಾಶ ಕಂಡುಬರುವ ಸಾಧ್ಯತೆ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದಲ್ಲಿ ಸಾಮರಸ್ಯ ಇರಲು ಪ್ರಯತ್ನ. ಹಿರಿಯರ ಆರೋಗ್ಯದತ್ತ ಗಮನಹರಿಸಿ. ಬಂಧು ಮಿತ್ರರಿಂದ ಕೆಲವೊಂದು ಬಿಕ್ಕಟ್ಟುಗಳು ಉಂಟಾಗಬಹುದು, ಆದರೆ ವ್ಯವಹಾರಿಕತೆಯಲ್ಲಿ ಇರಲಿ. ಶಿಕ್ಷ ಮಕ್ಕಳ ಶಿಕ್ಷಣ ಅಥವಾ ಕರಿಯರ್ ಬಗ್ಗೆ ಸುಧಾರಣೆ ಸಮಯ. ಆರೋಗ್ಯ. ಒತ್ತಡ, ಹೊಟ್ಟೆ ಅಥವಾ ಚರ್ಮ ಸಂಬಂಧಿತ ಸಮಸ್ಯೆಗಳು ತೊಂದರೆ ಕೊಡಬಹುದು. ಯೋಗ ಮತ್ತು ಧ್ಯಾನದಿಂದ ಮನಸ್ಸಿಗೆ ಶಾಂತಿ. ಆಹಾರ, ನಿದ್ರೆ ಮತ್ತು ಆರೋಗ್ಯದ ಮೇಲೆ ಗಮನ ಹರಿಸಬೇಕು. ವಿಶೇಷ ದಿನಗಳು ಜುಲೈ ನಾಲ್ಕು, ಹತ್ತು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು. ಅಶುಭ ಎಚ್ಚರಿಕೆ ದಿನಾಂಕಗಳು ಆರು, ಹನ್ನೆರಡು, ಇಪ್ಪತ್ತೊಂದು, ಇಪ್ಪತ್ತಾರು. ಸಲಹೆಗಳು: ಗ್ರಹದೋಷ ನಿವಾರಣೆಗೆ ಶುಕ್ರವಾರ ಲಕ್ಷ್ಮೀ ದೇವಿಗೆ ಅರ್ಚನೆ ಮಾಡಿ. ತುಳಸಿಗೆ ಹಣೆ ಕೊಟ್ಟು ಪೂಜೆ ಮಾಡುವುದು ಶುಭ. ಹಣದ ನಿರ್ವಹಣಾ ನಿರ್ವಹಣೆಯಲ್ಲಿ ಜಾಗರೂಕತೆ ಇರಲಿ. ತುಲಾ ಇದು ತುಲಾ ರಾಶಿಯವರ ಜುಲೈ ಇಪ್ಪತ್ತೈದರ ಮಾಸ ಭವಿಷ್ಯ ನಿಮ್ಮ ಜನ್ಮಕುಂಡಲಿಯ ಪ್ರಕಾರ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ.